Hi, welcome back to Lakshmi YouTube channel. So ಇಸ್ಕಾನ್ಗೆ ಹೊರಟಿದ್ದೀವಿ. ಸೊ ಯಾವ ರೀತಿ ಇಸ್ಕಾನ್ಗೆ ಹೋಗಿ ಎಲ್ಲ ನೋಡಿಕೊಂಡು ಏನೆಲ್ಲ ತಿನ್ಕೊಂಡ್ ಬಂದ್ವಿ ಅಂತ ತೋರಿಸ್ತೀನಿ ಬನ್ನಿ.
ಹಾಯ್, ನಿದ್ದೆ ಮಾಡಿದ್ದಿರೋ ಡಾಲ್ ಇದು ನೋಡಿ, ಎಷ್ಟು ಕ್ಯೂಟ್ ಆಗಿದೆ ನಮ್ದು ಡಾಲ್.
ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಇದ್ದು ಮೂವತ್ತೆರಡು ವರ್ಷ ಆದ್ರೂ ಇಸ್ಕಾನ್ ನೋಡಿಲ್ಲ ಅಂದ್ರೆ ನಾನೇ.
Shame shame puppy shame. ನಿಜ ಹೇಳೋ, ನೋಡಿದ್ಯಾ?
ನಾನು ರೋಡಲ್ಲಿ ಹೋಯ್ತಾ ಬರ್ತಾ ಎಷ್ಟೊಂದ್ ಸತಿ ನೋಡಿದೀನಿ. ಏನ್ಮಾ?
ತೋರ್ಸು.
ಹಾ, ನೋಡಿದೀನಿ, ನಾನು ನೋಡಿದೀನಿ, ನಾನು ನೋಡಿದೀನಿ.
ಎಲ್ಲಿ ನೋಡಿದ್ಯಾ?
Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare.
ಯಾಕೆ ಮಾರ್ ಅಲ್ಲಿ ನೋಡಿ ತಿಳ್ಕೊಂಬು. ಅಪ್ಪ, ಸೀನು ಸರ್ ಕೈಲಿ ವ್ಯಾನಿಟಿ ಬ್ಯಾಗ್ ಇಡಿಸ್ತಾ ಇದ್ದೀನಿ. Photo shoot.
ಅಲ್ಲಿ ಹೆಂಗೆ ತೆಗ್ದಿದ್ದೀನಿ ನಾನು?
ಹೆಂಗ್ ತೆಗ್ದಿದ್ಯಾ?
ಇಲ್ಲಿ ನೋಡು, ನೀಟಾಗಿಲ್ವಾ?
ಹ್ಞೂ, ಸಖತ್ತಾಗೈತೆ.
ನೋಡು.
ನನ್ನ ಮಗಳು ಇಸ್ಕಾನಲ್ಲಿ ಭಗವದ್ಗೀತೆ ತಗೊಂಡಿದ್ದಾಳೆ. ಅಪ್ಪ ದೇವರೇ, ಭಯಂಕರವಾದಂಥ ಶೆಕೆ. ಸೊ ಇಸ್ಕಾನಲ್ಲಿ ನನ್ನ ಫ್ರೆಂಡ್ಸ್ ಜೊತೆ ಹೋಗಿ ಬಂದಿದ್ದು ತುಂಬ ಖುಷಿ ಆಯಿತು. Thank you so much Seenu sir and Loki. ನಿಮ್ಮಿಂದ ಇವತ್ತು ಡೇ ಸ್ಪೆಷಲ್ ಆಗಿತ್ತು. ತುಂಬ ಖುಷಿ ಆಯಿತು. ನಾವು ಇಸ್ಕಾನ್ ನೋಡಿರಲ್ಲ. ಆ್ಯಕ್ಚುಲಿ ಅವರಿಬ್ರು ಅಲ್ಲೋದ್ಮೇಲೆ ಗೊತ್ತಾಗಿದೆ ಅವರು ಇಸ್ಕಾನ್ ನೋಡಿಲ್ಲ ಅಂತ. ಸೊ ನನ್ನ ಮಗಳ ಡ್ರೆಸ್ಸು, ನಾನು ಸ್ವಲ್ಪ ನಿದ್ದೆ ಮಾಡೋದು, ನಿದ್ದೆ ಸರಿಯಾಗಿ ಆಗ್ತಾ ಇರಲ್ಲ ನನಗೆ, ಸ್ವಲ್ಪ ನಿದ್ದೆಲಿದ್ದೆ, ಹಾಗಾಗಿ ವಿಡಿಯೋ ಸರಿಯಾಗಿ ಮಾಡೋಕ್ಕಾಗಿರಲಿಲ್ಲ.
ಹ್ಞೂ
ಸೊ ಪ್ಲೀಸ್ ಈ ಕ್ಯೂಟ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಈ ಥರ ಏನಾದರೂ ವಿಡಿಯೋ ಹಾಕಿದ್ರೆ ನಿಮ್ದೊಂದು ಕ್ವಶನ್ ಇದೆ, ನನ್ನ ಹಬ್ಬಿ ನನ್ನ ಹಸ್ಬೆಂಡ್ನ ಕ್ವಶನ್ ಕೇಳಿ.
ಏನು?
ಏನು ಅಂತ ಅಂದರೆ, ಈ ಥರ ವಿಡಿಯೋ ಹಾಕಿದಾಗ ನೀವು ಫ್ರೆಂಡ್ಸ್ ಜೊತೆ ಹೋಗ್ತೀರಾ, ಯಾಕೆ ಹಸ್ಬೆಂಡ್ ಜೊತೆ ಹೋಗಲ್ಲ?
ಯಾಕೆ?
ನಮಗೆ ಕೆಲಸ ಇರುತ್ತೆ ಅದಕ್ಕೆ.
ಹಾಂ, ಹಾಗಾಗಿ ಫ್ರೀ ಇದ್ದಾಗ ಫ್ರೆಂಡ್ಸ್ ಜೊತೆ ಹೊಂಟ್ಬಿಡ್ತೀವಿ ನಾವು. ಇವ್ರನ್ನ ಕಾಯೋಕ್ಕಾಗಲ್ಲ, ಯಾಕೆಂದರೆ ಇವರೆಲ್ಲೂ ಬರಲ್ಲ. ಇನ್ನೊಂದು ಇವ್ರಿಗೆ ಟೈಮ್ ಇರಲ್ಲ. ಹಂಗಾಗಿ ನಾವು ಫ್ರೆಂಡ್ಸ್ ಜೊತೆ ಹೊರ್ಟ್ಬಿಡ್ತೀವಿ. ಅದೇನೋ ಪ್ರಾಬ್ಲಮ್ ಇದೆಯಾ?
ಇಲ್ಲ.
ನನ್ನ ಫ್ರೆಂಡ್ಸ್ ಜೊತೆ ಹೋಗೋದೇನೋ ಪ್ರಾಬ್ಲಮ್?
ಇಲ್ಲ.
ಸೊ ಹಾಗಾಗಿ ಆರಾಮ್ಸೆ ಅವರು ಆರಾಮ್ಸೆ ನನ್ನ ಫ್ರೆಂಡ್ಸ್ ಜೊತೆ ಹೋದರೆ ಅವ್ರು ತಲೆ ಕೆಡ್ಸ್ಕೊಳ್ಳೋದು, ಒಂದು ಫೋನ್ ಮಾಡಲ್ಲ. ರಿಲೇಟಿವ್ಸ್ ಮನೆಗೆ ಹೋದ್ರೆ ನನಗೆ ಪಟಾನ್ ಅಂತ ಒಂದು ಹತ್ತು ಕಾಲ್ ಮಾಡಿರ್ತಾರೆ, ಏನಿದ್ಯಮ್ಮ, ಕಂಫರ್ಟಬಲ್ ಆಗಿದ್ಯಮ್ಮ, ಹೇಗಿದ್ಯಮ್ಮ ಅಂತ. ಯಾಕಮ್ಮ?
ಹಂಗೆ ಸುಮ್ಮನೆ ಅನ್ಸುತ್ತೆ.
ಅವ್ರಿಗೆ ಗೊತ್ತು ನಾನು ಅವ್ರಿಗೆ ಗೊತ್ತು ನಾನು ಎಲ್ಲಿ ಕಂಫರ್ಟಬಲ್ ಆಗಿರ್ತೀನಿ, ಎಲ್ಲಿ ಕಂಫರ್ಟಬಲ್ ಆಗಿರಲ್ಲ ಅಂತ. ಈ ಕ್ಯೂಟ್ ವಿಡಿಯೋ ಇಷ್ಟ ಆಗಿದ್ರೆ please
Like, share, comment, subscribe ಮಾಡ್ಕೊಳ್ಳಿ.
subscribe ಮಾಡ್ಕೊಳ್ಳಿ ಅಷ್ಟೇ.
Thank you, bye.
Thank you so much, love you.
Hare Krishna.
<laughs>